A N M R ನ್ಯೂಸ್ಗೆ ಸ್ವಾಗತ. ರಸ್ತೆ ಪಕ್ಕದ ಗುಂಡಿಗೆ ಬಿದ್ದ ಕಾರು, ಚಿಂತಾಮಣಿಯ ವಕೀಲ ಸ್ಥಳದಲ್ಲೇ ಸಾವು. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಪಕ್ಕದ ಗುಂಡಿಗೆ ಬಿದ್ದ ಪರಿಣಾಮ ಕಾರು ಚಾಲನೆ ಮಾಡುತ್ತಿದ್ದ ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯ ನಿವಾಸಿ ಹಾಗೂ ವಕೀಲ ಮೂವತ್ತ್ನಾಲ್ಕು ವರ್ಷದ ಎಸ್ ಎ ಮುಬಾರಕ್ ಪಾಷಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಗೋವನಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಪಘಾತದ ಬಗ್ಗೆ ಅಣ್ಣ ಎಸ್ ಎ ರಹಮತ್ ಪಾಷಾ ಎಂಬುವರು ಗೋವನಪಲ್ಲಿ ಠಾಣೆಯ ಪೊಲೀಸರಿಗೆ ದೂರು ನೀಡಿ, ನನ್ನ ಮಾಲೀಕತ್ವದ ಕಾರನ್ನು ನನ್ನ ತಮ್ಮ ಎಸ್ ಎ ಮುಬಾರಕ್ ಪಾಷಾರವರು ಕಾರ್ಯನಿಮಿತ್ತ ಶ್ರೀನಿವಾಸಪುರದಿಂದ ಗೋವನಪಲ್ಲಿಗೆ ಹೋಗುವಾಗ ಆವಗಾನಹಳ್ಳಿ ಬಳಿ ಬುಧವಾರ ಬೆಳಗ್ಗೆ ಹನ್ನೊಂದು ಐವತ್ತು ಗಂಟೆಗೆ ಕಾರು ಅಪಘಾತವಾಗಿ ರಸ್ತೆಯ ಗುಂಡಿಗೆ ಬಿದ್ದು ನನ್ನ ತಮ್ಮ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಎಂದು ನೀಡಿದ ದೂರಿನ ಮೇಲೆ ಗೋವನಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.